ಎಸ್ ಡಿ ಮಂಜಣ್ಣ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರು
ನಾವು ಹುಟ್ಟು ಹಬ್ಬ ಆಚರಿಸ್ಕೊಳ್ಳಲ್ಲ, ಆದರೂ ನನ್ನ ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು, ನಮ್ಮ ಹಿತೈಷಿಗಳಿಂದ ಮಾತು ಆಚರಿಸ್ಕೊಂಡಿದ್ದೀವಿ. ಎಲ್ಲ ಕಾರ್ಯಕರ್ತರ ಆಸೆ ಇರೋದು ಅದೇ, ನನ್ನ ಅಣ್ಣ ತಮ್ಮದಿರ ಆಸೆ ಒಂದು ಸರಿ ಬಿ ಬಿ ಎಂ ಪಿ ಸದಸ್ಯರಾಗಬೇಕಂತ. ರಾಮಲಿಂಗ ರೆಡ್ಡಿ, ಚಾಮುಂಡೇಶ್ವರಿ ರಾಮಲಿಂಗ ರೆಡ್ಡಿ ಮೇಡಮ್ಮು, ಸೋಮಾರೆಡ್ಡಿ ಮೇಡಮ್ ಆಶೀರ್ವಾದ ಬೇಕೇ ಬೇಕು.
ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಎಜಿ ಪಾಳ್ಯದಲ್ಲಿರುವ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ರವರ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಸ್ನೇಹಿತರು ಹಾಗೂ ಕಾರ್ಯಕರ್ತರು ಹೂಗುಚ್ಛ ನೀಡಿ ಮಂಜಣ್ಣನವರ ರಾಜಕೀಯ ಭವಿಷ್ಯ ಇನ್ನೂ ಎತ್ತರಕ್ಕೆ ಏರಬೇಕು ಮತ್ತು ಮುಂದಿನ ದಿನಗಳಲ್ಲಿ ಬಿಬಿಎಂಪಿ ಸದಸ್ಯರಾಗಬೇಕು ಎಂದು ಶುಭ ಕೋರಿದರು.
ಎಸ್ ಡಿ ಮಂಜಣ್ಣ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರು ಹೀಗೆ ಜನಸೇವೆ ಮಾಡಿಕೊಂಡು ಮುಂದುವರಿಸಲಿ ಅಂತ ಹಾರೈಸ್ತದೆ. ಬಿ ಬಿ ಎಂ ಪಿ ಸದಸ್ಯರು ಖಂಡಿತ ಅವರ ಸೀಟ್ ಸಿಕ್ಕಿದ್ರೆ ಖಂಡಿತ ಅವರೇ ಆಗೋದು, ಅದರಲ್ಲಿ ಏನು ಡೌಟ್ ಇಟ್ಕೊಂಬೇಡಿ. ಸೊ ಸಿಗಲಿ ಅಂತ ಎಲ್ಲ ಪ್ರಯತ್ನ ಮಾಡೋಣ.
ನಾವು ಹುಟ್ಟು ಹಬ್ಬ ಆಚರಿಸ್ಕೊಳ್ಳಲ್ಲ, ಆದರೂ ನನ್ನ ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು, ನಮ್ಮ ಹಿತೈಷಿಗಳಿಂದ ಮಾತು ಆಚರಿಸ್ಕೊಂಡಿದ್ದೀವಿ. ಯಾಕಂದರೆ ಇದನ್ನು ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು ಆಚರಿಸ್ಕೊಳ್ಳಲ್ಲ ಹುಟ್ಟುದ ಹುಟ್ಟುದಬ್ಬ. ಅವ್ರು ಬೈತಾರೆ, ಏನನ್ನ ಜನಕ್ಕೆ ಮಾಡಿ ಅದೇ ದುಡ್ಡನ್ನ ವೆಚ್ಚ ವೇಸ್ಟ್ ಮಾಡಬೇಡಿ, ಆ ದುಡ್ಡನ್ನ ಸ್ಕೂಲ್ಗೋ ಬುಕ್ಸ್ಗೋ ಇಲ್ಲ ಹಾಸ್ಪಿಟ್ಲಲ್ಲಿ ಯಾರನ್ನ ಬಡವ್ರಿಗೋ ಏನೋ ಸಹಾಯ ಮಾಡಿ ಅಂತೇಳಿ ನಮಗೆ ಹೇಳ್ಕೊಟ್ಟಿರೋದೇ ಶ್ರೀ ರಾಮಲಿಂಗ ರೆಡ್ಡಿ ಸಾಹೇಬರು. ಅವ್ರ ಆಶೀರ್ವಾದ, ಚಾಮುಂಡೇಶ್ವರಿ ರಾಮಲಿಂಗ ರೆಡ್ಡಿ ಮೇಡಮ್ಮು ಅಕ್ಕವರು, ಅದೇ ರೀತಿ ಸೋಮಿರೆಡ್ಡಿ ಮೇಡಮ್ಮು, ನಮ್ಮ ರಿಜ್ವಾನು, ಮಂಜುನಾಥ್ ರೆಡ್ಡಿ ಇವರೆಲ್ಲ ನಮಗೆ ಹಿತೈಷಿಗಳು. ಅವರು ಸಹಯೋಗದಲ್ಲೇ ಈ ರಾಜಕೀಯದಲ್ಲಿ ನಾನು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಎಲ್ಲ ಕಾರ್ಯಕರ್ತರ ಆಸೆ ಇರೋದು ಅದೇ, ನನ್ನ ಅಣ್ಣ ತಮ್ಮದಿರ ಆಸೆ ಒಂದು ಸರಿ ಬಿ ಬಿ ಎಂ ಪಿ ಸದಸ್ಯರಾಗಬೇಕಂತ. ಅದು ದೇವ್ರ ಆಶೀರ್ವಾದ ಕೊಡಬೇಕು. ಅದೇ ರೀತಿ ಜನತೆನೂ ಆಶೀರ್ವಾದ, ರಾಮಲಿಂಗ ರೆಡ್ಡಿ, ಚಾಮುಂಡೇಶ್ವರಿ ರಾಮಲಿಂಗ ರೆಡ್ಡಿ ಮೇಡಮ್ಮು, ಸೋಮರೆಡ್ಡಿ ಮೇಡಮ್ ಆಶೀರ್ವಾದ ಬೇಕೇ ಬೇಕು. ಅವರು ಮುಂದೆ ಅವಕಾಶ ಕೊಡ್ತಾರಂತ ನಾನು ನಂಬಿದ್ದೀನಿ. ಆದ್ರೂ ಮಾಡ್ತೀನಿ, ಆದಿದ್ರೂ ರಾಜಕೀಯದಲ್ಲಿ ರಾಮಲಿಂಗ ರೆಡ್ಡಿ ಸಾಹೇಬ್ರಿಗೋಸ್ಕರ ಇದೇ ಥರ ನಾನು ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಎಲ್ಲ ಸ್ನೇಹಿತರ ಆಶೀರ್ವಾದನೇ ಮೈನು. ನಾನು ಹಿತೈಷಿಗಳು ಆಶೀರ್ವಾದದಿಂದನೇ ಇಲ್ಲಿವರೆಗೂ ಬೆಳ್ಕೊಂಬಂದಿದ್ದೀನಿ. ಇನ್ನು ಮುಂದೆ ಎಲ್ಲ ನನ್ನ ಅಣ್ಣ ತಮ್ಮದಿರಿಗೋಸ್ಕರ ನಾನು ಇದೇ ಥರ ಎಲ್ಲರಿಗೂ ಸಹಾಯ ಮಾಡಿಕೊಂಡು ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.